ಒಲ್ಲದವರ ಮೇಲೊಂದು ಮೊದಲ ಒಲವಿನ ಓಲೆ, ಪ್ರೀತಿಸಿದವರ ಮೇಲೆ ಕವಿತೆ ಗೀಚಿದವರೇ ಎಲ್ಲ. ಆದರೆ ದ್ವೇಷಿಸಿದವರ ಮೇಲೊಂದು ಮೊದಲ ಗೀತೆಯ ಕಟ್ಟುತ್ತಿರುವೆ. ಮುಗಿದ ಮೇಲೆ ನನ್ನ ಮೇಲಿನ ನಿಮ್ಮ ಪ್ರೇಮಕ್ಕೋ ದ್ವೇಷಕ್ಕೋ ಏನಾದರೊಂದು ಪದದಲ್ಲಿ ಮರೆಯದೆ ಪ್ರತಿಕ್ರಿಯಿಸಿ. ಪ್ರೀತಿಯ ಅಲ್ಲಲ್ಲ, ಬರೀ ಮನಮೋಹನ್ ಸಿಂಗ್ ಅವರೇ, ನೀವಂದರೆ ನನಗೆ ಇಷ್ಟ ಇಲ್ಲ. ಇಷ್ಟವಿಲ್ಲದ ಮೇಲೊಂದು ಓಲೆ ಬರೆಯುವ ಜರೂರತ್ತಾದರೂ ಏನಿತ್ತು ಅಂತ ನೀವೊಮ್ಮೆ ನನ್ನ ಕೇಳಬಹುದು. ಕೈಗೊಂಬೆಯ ಬದುಕು ನಿಮ್ಮದೆಂದು ಜರಿದವರೇ ಎಲ್ಲರೂ, ನಾನು ಕೂಡ. ಹಾಗಂತ ಗೋಸುಂಬೆಯಂತೆ ಬಣ್ಣ ಬದಲಿಸುವ ಬಾಳಲ್ಲಿ ಮುಳುಗಿದವರಲ್ಲ ನೀವೆಂದೆಂದು. ಮಾತು ಬಾರದ ಮೂಕನಂತೆ ಬದುಕಿದಿರಿ, ಆದರೇನಂತೆ ಮೌನಕ್ಕೂ ಮನಮೋಹನನ ನಾದ ಹೊರಹೊಮ್ಮಿಸಿದಿರಿ. ಬೆಳಗಾದರೆ ಬೈದೆವು ನಿಮ್ಮ ಮಾಧ್ಯಮದ ಜೊತೆಗೂಡಿ, ಇತಿಹಾಸದ ತಳವಿರದ ನಮ್ಮ ಭ್ರಮಿಕ ಜಗತ್ತಿನ ಒಡಗೂಡಿ. ಸರಿ, ವಿಷಯಕ್ಕೆ ಬರುವೆ. ಎಲ್ಲರೂ ಮಾಡುವ ಕೆಲಸ ಮಾಡಲಿಲ್ಲ ನೀವು, ಹಾಗಾಗಿಯೇ ಬೈದೇ ಬೈದೆವು ನಿಮ್ಮ ನಾವು. ಏನೂ ಮಾಡಲಿಲ್ಲವೇ ನೀವು? ಮಾಡಿದಿರಿ ಯಾರೂ ಮಾಡಲಾಗದ್ದನ್ನು. ಹಾಗಾಗಿಯೇ ಇದ್ದರೂ ಇಲ್ಲದಂತಿದ್ದವರು ನೀವು. ಇವತ್ತಿಗೂ ಉಳಿದಿರುವ ಕಾಡುವಂಥ ಪ್ರಶ್ನೆ ನಿಮ್ಮ ಕುರಿತು. ಬುದ್ಧನಲ್ಲ ನೀವು, ಆದರೂ ಅವನ ನಗುವಿತ್ತು ನಿಮ್ಮ ಶಾಂತ ಸ್ವಭಾವದ ಸುತ್ತ. ಯುದ್ಧ ಮಾಡಲಿಲ್ಲ ಕೃಷ್ಣನಂತೆ, ಅವನಂತೆ ಮತ್ತೆ ಮತ್ತೆ ಗೆದ್ದಿರಿ ಯುದ್ಧವನ್ನು ಹೇಗೆ? ರಾಜಕೀಯದ ಅಖಾಡಕ್ಕಿಳಿಯದೆ ಆದಿರಿ ಆಡಳಿತದ ಅಚ್ಚರಿ. ಹಮ್ಮು ಬಿಮ್ಮುಗಳ ಬೊಮ್ಮನಲ್ಲದೆಯೂ ವಿರಾಜಿಸಿದಿರಿ ದಶಕದವಧಿಗೆ ಗದ್ದುಗೆಯ ನೀರಿ. ಚಿನ್ನ ಅಡವಿಟ್ಟು ದೇಶ ಮುನ್ನಡೆಸುವಷ್ಟು ಕೆಟ್ಟ ಸ್ಥಿತಿಗೆ ಸುಧಾರಿಸುವಂತ ಮಾಂತ್ರಿಕ ಸ್ಪರ್ಶ ಕೊಟ್ಟ ಮೇಲೂ ಸಿಟ್ಟು ಇಳಿಯಲಿಲ್ಲವೇಕೆ ನನಗೆ ನಿಮ್ಮ ಮೇಲೆ?
ಪೋಲಿಯೋ ಮುಕ್ತ ಭಾರತಕ್ಕೆ ಶ್ರೀಕಾರ ಹಾಕಿದರು. ಜರಿಯಲೆಂದೇ ಅರಿಬಿಟ್ಟ ಮನಸ್ಸುಗಳ ತುಟಿಗಳನ್ನೇಕೆ ಹೊಲಿಯಲಾಗಲಿಲ್ಲ ಈ ಮೌನ ಸಿಂಹಕ್ಕೆ? ಪ್ರಜಾಪ್ರಭುತ್ವಕ್ಕೆ ನಿಜವಾದ ಅರ್ಥ ನೀವೇ ಕೊಟ್ಟ ಮಾಹಿತಿ ಹಕ್ಕಿನ ಕಾಯ್ದೆ. ಅದೊಂದಿಲ್ಲದಿದ್ದರೆ ಇಂದು ಆಗುತ್ತಿತ್ತು ಖಾಲಿ ಖಾಲಿ ಸರ್ಕಾರಿ ಖಜಾನೆ. ಆದರೂ ಆಗಿ ಬರಲಿಲ್ಲ ಏಕೆ ನೀವೆಂದೂ ನಮ್ಮೊಳಗೆ? ಕೊಟ್ಟು ಹೋಗಬಾರದಿತ್ತೆ ಇದಕ್ಕೆ ನೀವಿಂದು ಉತ್ತರವ? ನಿಮ್ಮನ್ನು ಸರಿಸಿಯೇ ನಮ್ಮವರೆಂದುಕೊಂಡವರನ್ನೇ ಕೂರಿಸಿದರು. ನಿಂತಿಲ್ಲ ಯಾವೊಂದು ಯೋಜನೆಯೂ ಕೂಡ. ಇಂದಿಗೂ ಅವೇ ಹೊಸ ಹೆಸರಲ್ಲಿ ಹೊಸ ಬಣ್ಣವನದ್ದಿಕೊಂಡು. ಅಲ್ಲಿಗೆ ನಾನು ನಿಮ್ಮ ಒಪ್ಪದಿದ್ದರೂ, ಮಾತಿಲ್ಲದಿದ್ದರೂ ಕೃತಿಯಲ್ಲಿದ್ದ ನಿಮ್ಮ ಲೆಕ್ಕಾಚಾರಗಳಿಂದ ನೀವೊಬ್ಬ ಗುರಿಕಾರರು, ಹರಿಕಾರರು ಕೂಡ. ಏಕೆ ಹೀಗೆ ಮಾಡಿದಿರಿ ಮನಮೋಹನ ಮೌನ ಸಿಂಹವೇ? ತಪ್ಪುಗಳು ನೂರಿದ್ದರೂ ಸರಿದಾರಿಗಳು ಸಮವಿದ್ದವು ತಾನೆ. ಆದರೂ ಕಷ್ಟವಾದಿರಿ ಅಷ್ಟೇ, ಇಷ್ಟವಾಗಲಿಲ್ಲವೇಕೆ? ಎಲ್ಲಕ್ಕೂ ಉತ್ತರ ಎಂದೂ ಮುಗಿಯದ ನಿಮ್ಮ ಮೌನ. ಈ ನಡುವೆ ಕಾಡುತ್ತಿರುತ್ತದೆ ಇಂದು ಎಂದೆಂದಿಗೂ ನಿಮ್ಮ ಮೌನಕ್ಕೆ ಸಮನಾಗಿ. ಸಂಸತ್ನಲ್ಲಿ ನೀವು ಆಡಿದ ಆ ಅಪರೂಪದ ಕವಿತೆಯ ಸಾಲೊಂದು. ಮಾನಾ ಕಿ ತೇರಿ ದೀದ್ ಕೆ ಕಾಬಿಲ್ ನಹೀ ಹೂಂ ಮೈನ್, ತೂ ಮೇರಾ ಶೌಕ್ ದೇಖ್, ಮೇರಾ ಇಂತಿಜಾರ್ ದೇಖ್. ಧನ್ಯವಾದಗಳು. ಇಂತಿ ನಿಮ್ಮ Maruthi Shalemane.